ಈ ಸಿಕ್ಕೇರಿ ಕಡೆಗೆ ಒಂದು ಆಟೋ ಹೋಗ್ತಾ ಇದೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಯಾಕಂದ್ರೆ ಪ್ರಯಾಣಿಕರು ಎಷ್ಟೊಂದು ತೊಂದರೆ ಇಲ್ಲಿ ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಸ್ವತಃ ಪ್ರಯಾಣಿಕರನ್ನ ಮಾತಾಡ್ಸೋಣ. ಈಗ ರೀ ರಸ್ತೆ ಹತ್ತು ವರ್ಷದಿಂದ ಹಿಂಗಾಯ್ತಂತ ಇದು, ಏನಂತೀರಿ ಈಗ?
ಹೌದ್ರಿ ಸರಿ ಸರ್.
ಇಲ್ಲಿ ಬರ್ತದ ಬರ್ರಿ ಒಳಗೆ. ಇಲ್ಲಿ ನೀವು ಮಾತಾಡ್ರಿ ನೀವು.
ಹಲೋ ಸಾಹೇಬ್ರ, ಈಗ ನಮ್ಮ ರೋಡ ಏನ್ರಿ ದಡಿಗೆ ಏನು ಲಾಕ್ ಏನು, ಆದಷ್ಟು ಪ್ರಯತ್ನ ಮಾಡ್ರಿ ಸಾಹೇಬ್ರ.
ಹಾಂ
ಹಲೋ ಸಾಹೇಬ್ರ, ಹಲೋ.
ಮಾತಾಡ್ರಿ ಮಾತಾಡ್ರಿ. ಹಾ ಹಲೋ ಹೇಳ್ರಿ.
ಹಾಂ ಹೇಳ್ರಿ. ಅಲ್ಲ, ಇದು ಏನು ರೋಡ್ ಇದು ಏನು ಮಾಡವಲ್ರಲ್ಲ, ಎರಡು ದಿನ ಆತು ಲಾಕ್.
ಈಗ ಎಷ್ಟು ವರ್ಷ ಎಷ್ಟೊಂದು ಎಷ್ಟು ವರ್ಷದಿಂದ ಈ ರಸ್ತೆ ಅಡ್ಡಾಡತ್ತೀರಿ ನೀವು?
ಈ ಒಂಬತ್ತು ವರ್ಷ ಆತ್ರಿ, ಈಗ ಏನು ಹತ್ತು ವರ್ಷ ಆಗಲ್ರಿ, ಒಂಬತ್ತು ವರ್ಷ ಆತು ರೋಡ್ ಕೆಟ್ಟು.
ಹ್ಮ್
ಇದ್ರು ಗಾಡಿ ಅಡ್ಡಾಡ್ತಾವ್ರಿ, ಮ್ಯಾಗ್ನೀಸ್ ಗಾಡಿ.
ಹ್ಮ್ ಕೈ ಬಿಡದ. ಹಾ
ಹಾಂ, ಮ್ಯಾಗ್ನೀಸ್ ಗಾಡಿ, ಕಡಿ ಗಾಡಿ ಅಡ್ಡಾಡ್ತಾವ. ಹಿಂಗಾಗಿ ರೋಡ್ ಕೆಟ್ಟ ಬಿಟ್ಟೈತ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ಜನರಿಗೆ ತೊಂದ್ರೆ ರೀ ಸಾಹೇಬ್ರ.
ಈಗ ಇಲ್ಲಿನ ಅಧಿಕಾರಿಗಳಿಗೆ ಏನ್ ಹೇಳ್ತೀರಿ ಈಗ?
ಅಧಿಕಾರಿಗಳಿಗೆ ಎಲ್ಲ ಮೇಟಿಯರಿಗೆ ಭೇಟಿಯಾಗಿ ಎಲ್ಲರಿಗೂ ಭೇಟಿಯಾಗಿ ಬಂದು ಆ ನೀರಿಗೆ ಕೀರ್ತನ ಮಾಡ್ತೀವಿ ಅಂತಾರ ಅವರು, ಮಾಡವಲ್ರ ಅವರು.
ಹಾ ಹ್ಮ್ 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 ಹ್ಮ್
ಯಾವಾಗ ಅದ ಮಾಡುದು? ಆ ಬಿ ಜೆ ಪಿ ಬಂದು ಅವ್ರು ಹಿಂಗ ಹೇಳಾದ್ರು, ಹುಲಪ್ ಮೇಟಿಯವ್ರು ಮಾಡ್ತಾರಂದು, ನೀರು ಕೀರ್ತನಾರು ಮಾಡಿಕೊಡ್ತು ಅಂದ್ರು, ಅದನ್ನೂ ಇಲ್ಲ. ಏನು ದಿನಾ ರೋಡ್ ಅನ್ನೋದು ಹದಗೆಟ್ಟು ಹೋಯ್ತು. ಪಂಚರ್ ಹಾಕೋ ಗಾಡಿ, ಟೈರ್ ಹೋಕ್ಕವು, ಏಟ್ ಹೋಕ್ಕವು ಗಾಡಿ.
ಈಗ ಇಲ್ಲೆಲ್ಲ ತೆಗ್ ಬಿದ್ದಾವಲ್ರಿ, ಬರೀ ತೆಗ್ ಮುಚ್ಚಿ ಹೋಗಿ ಹೋಗ್ತಾರೋ ಮತ್ತೆ ಆ ರಸ್ತೆ ಹೊಸ ಮಾಡಂತೀರ?
ಆಟ ರೀ, ಬೂದಿ ಮಂತ್ರಿಸ್ಕೋಕಾರ ತೆಗ್ಗಿಗೆ ಬೂದಿ ಮಂತ್ರಿಸ್ಕೋಕಾರ ಮಾತು ಮಳೆಗಾಲ ಮೊಣಕಾಲ್ ಮಟ್ಟ ನೀರು ನಿಂದಿರ್ತಾವು.
ಹಾ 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 ಹ್ಮ್ ಹ್ಮ್ ಹ್ಮ್
ಏನಿದು ರೋಡ್ ಏನು ಇದು ಏನು ನೋಡ್ರಿ, ಕಾಪಾಡ್ರಿ ಒಂದಿಟ್ಟು.
ಯಾವ ಊರಾರ ನೀವು?
ನಾವು ಕದಾಂಪುರದವರು, ಸಿಕ್ಕೇರಿ ಕಾಸಿಗೆ ಬಂದ ಪಲಾಟ ಮುಣಿಗಾಡಿ ಮಂದಿ.
ಹಾ ಹಾ ದಿವಸ ಎಷ್ಟು ಸಲ ಹೇಳ್ತೀರಿ Bagalkote ಗೆ?
ನಾವು ಐದಾರು ಬೇರೆ ಅಡ್ಡಾಡ್ತೀವಿ ಬಿಡ್ರಿ, ಏನಾರು ಕೆಲ್ಸ ಇದ್ಕೊಂಡು ಆಫೀಸ್ಗೆ ಅಡ್ಡಾಡ್ತೀವಿ ನಾವು.
ಹ್ಮ್ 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 ಹ್ಮ್
ಲಾಕ್ ಐತಿಲ್ರಿ ನೋಡ್ರಿ ಒಂದಿಟ್ಟು. ಮಾ ನೀವು ಇಟ್ಟು ಅಂತ ಕಾರಣ ಮಾಡ್ರಿ.
ಓ
ರೋಡ್ ಏನ್ ಕೆಟ್ಟ ಎಲ್ಲ ಹದ್ಗೆಟ್ಟು ಹೋಗೈತಿ.
ಆಯ್ತು ರೀ, ನಮಸ್ಕಾರ ರೀ.
ನೋಡ್ರಿ ಅಪ್ಪ, ಮಾಡ್ರಿ ಅಪ್ಪ, ನಮಸ್ಕಾರ.
ಕಟ್ ಮಾಡಿ. ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವೇನು ಈ ರಸ್ತೆಯಲ್ಲಿದ್ದೇವಲ್ಲ, ಈ ರಸ್ತೆ ನಿಜಕ್ಕೂ ತಗ್ಗು ಗುಂಡಿಗಳಿಂದ ಬಿದ್ದು ಇವತ್ತು ಜನ ರೋಷಿ ಹೋಗಿ ಡಿ ಸಿ ಅವರಿಗೂ ಸಹ ಮನವಿಯನ್ನು ಕೊಡ್ತಾ ಇದ್ದಾರೆ. ಅನೇಕ ಹೋರಾಟಗಾರರು ಬಂದು ಈ ರಸ್ತೆಗೆ ಈ ರಸ್ತೆಯನ್ನು ಒಂದಿಷ್ಟು ಕ್ಲೀನ್ ಮಾಡಲಿ ಅಥವಾ ಈ ರಸ್ತೆಯನ್ನು ಸುಗಮ ಮಾಡಲಿ ಅನ್ನುವ ಉದ್ದೇಶಕ್ಕೆ ಅನೇಕ ಹೋರಾಟಗಾರರು ಇವತ್ತು ಮನವಿಯನ್ನು ಕೊಡ್ತಾ ಇದ್ದಾರೆ. ಆದರೆ ಈ ರಸ್ತೆ ಕಡೆ ಯಾವ ಅಧಿಕಾರಿ ಸಹ ಹೊಳ್ಳಿ ನೋಡ್ತಾ ಇಲ್ಲ ಅಂಥದ್ದೊಂದು ಬೇಸರವನ್ನು ಇವತ್ತು ಅನೇಕ ಜನ ಹೊರಹಾಕ್ತಾ ಇದ್ದಾರೆ. ಈ Bagalkote ಗೆ ಹೋಗುವಾಗ ಈ ರಸ್ತೆ ಮೊದಲನೇದಾಗಿತ್ತು. ಅಂದರೆ ಈ Bagalkote ಏನು ಮುಳುಗಡೆ ಆಗಿತ್ತು, ಆವಾಗ ಈ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಈಗ ಸುಮಾರು ಹತ್ತು ವರ್ಷಗಳಿಂದ ಈ ರಸ್ತೆ ಹೀಗೆ ಇರುವಂಥದ್ದು. ಇವತ್ತು ತೆಗ್ಗು ಗುಂಡಿಗಳಿಂದ ಬಿದ್ದು ಹೋಗಿದೆ. ಅನೇಕ ಆಕ್ಸಿಡೆಂಟ್ಗಳು ಈ ರಸ್ತೆಯಲ್ಲಿ ಆಗ್ತಾ ಇವೆ. ಇಲ್ಲಿ ಹಗಲು ಓಡಾಡೋಕ್ಕೇ ಆಗ್ತಾ ಇಲ್ಲ, ಇನ್ನು ಮಧ್ಯರಾತ್ರಿ ಅಥವಾ ರಾತ್ರಿ ಇಲ್ಲಿ ಅಡ್ಡಾಡೋದು ತುಂಬ ಕಷ್ಟಕರ, ತುಂಬ ದುರ್ಲಭ ಅಂತಕ್ಕಂತಹ ಮಾತುಗಳು ಇಲ್ಲಿ ಕೇಳಿ ಬರ್ತಾ ಇವೆ. ಇವತ್ತು ನಮ್ಮ ಜೊತೆ ಹೋರಾಟಗಾರರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈ ರಸ್ತೆ ಏನೈತಲ್ರಿ, ಇದು ಇದು ಹಳೇದಾದಂತಹ ರಸ್ತೆ ಇದು. ಯಾಕಂದ್ರೆ Bagalkote ಈ ಕಡೆ ಏನು navanagar ನಿರ್ಮಾಣ ಆಯಿತು, ಅವಾಗ ಈ ರಸ್ತೆ ಮೊದಲಿಗೆ ಪರಿಚಯ ಆಯಿತು ಎಲ್ರಿಗೂ. ಯಾಕಂತಂದರೆ ಮೊದಲು ವಾಹನಗಳೆಲ್ಲ ಆ ಕಡೆ ಹೋಗ್ತಾ ಇದ್ವು ಮಹಾರುದ್ರಪ್ಪನ ಹಳ್ಳದ ಕಡೆ. ಆಮೇಲೆ ಈ ರಸ್ತೆ ಆಯಿತು, ಇದೇ ಮೇನ್ ರಸ್ತೆ ಏನೋ ಅನ್ನೋ ರೀತಿಯಲ್ಲಿ ನಿರ್ಮಾಣ ಆಗಿತ್ತು. ಆದರೆ ಈಗ navanagar ಒಂದಿಷ್ಟು ಉದ್ಭವಕ್ಕೆ ಬಂದಾಗ ಅಥವಾ ಈ ಮುಂಚೂಣಿಯಲ್ಲಿ ಎಲ್ಲ ನಗರಗಳು ಇನ್ನೂ ದೊಡ್ಡದಾದಾಗ ಈ ಒಂದು ರಸ್ತೆ ನೆಗ್ಲೆಕ್ಟ್ ಆಗೋಯಿತು. ಇವತ್ತು ಈ ಹಾಳು ಹಂಪೆ ಥರ ಆಗೋಗಿದೆ. ಸರ್, ಏನು ಹೇಳ್ತೀರಿ?
ಸರ್, ಮೊದಲ ನಿಮ್ಮ ಕೆ ಟು ಟಿ ವಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕಂದ್ರೆ ಇದು ಫಸ್ಟ್ ಪೂರ್ವ ಕಾಲದಲ್ಲಿ ಈ ರಸ್ತೆ ಹುಟ್ಟಿದಿದು. ಈಗೆಲ್ಲ ಹೊಸ ಮುಳುಗಡೆ ಆದ ತಕ್ಷಣ ರಸ್ತೆಗಳು ಇದನ್ನ ಕೇರ್ಲೆಸ್ ಮಾಡಿದ್ದಾರೆ. ಯಾಕಂದ್ರೆ ನಾವು ಫಸ್ಟು ಇಲ್ಲೆಲ್ಲ ವಾಹನಗಳು ಇಲ್ಲೇ ದಟ್ಟಣೆ ಇಲ್ಲೇ ಅಡ್ಡಾಡ್ತಿದ್ವು. ಆದರೆ ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಆ ಹಳೇದನ್ನು ಬಿಟ್ಟು ಹೊಸದಕ್ಕೆ ಹೋಗಿದ್ದಾರೆ ಇವರು. ವಲಸೆ ಹೋದಂಗೆ ಇದನ್ನ ಇದನ್ನ ಬಿಟ್ಟು ಅದಕ್ಕೆ ಹೋದಂಗೆ. ಆದರೆ ಇವತ್ತಿನ ದಿನಮಾನದಲ್ಲಿ ಈ ರಸ್ತೆ ನೋಡಿದ್ರೆ ಸುಮಾರು ಹನ್ನೆರಡು ವರ್ಷ ಆಯ್ತು ನೋಡಾಕತ್ತಿ ನಾವು. ಈ ರಸ್ತೆಗೆ ಯಾವ ಒಬ್ಬ ಅಧಿಕಾರಿಗಳು, M L A, M P, ಇಲ್ಲಿ ಮೊನ್ನೆ ಒಬ್ಬ ಎಮ್ ಎಲ್ ಎ ಅವ್ರು ನಮ್ಮವರು ಈ ಮೇಟಿ ಸಾಹೇಬ್ರು ಈ ರಸ್ತೆ ಕೇಳಿದ್ರೆ ಈ ರಸ್ತೆ ಯಾವ್ದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಮೊದಲು. ಯಾಕಂದ್ರೆ ಈಗ ನೋಡ್ರಿ, ಅದು ಯಾಕಂದ್ರೆ ಹಳೆ ರಸ್ತೆ ಬಿಟ್ಬಿಟ್ರು ಹೊಸ ರಸ್ತೆಗೆ ಅಡ್ಡಾಡ್ತಾರಲ್ಲ ಆ ಕಡೆ ಈ ಕಡೆ, ಅದಕ್ಕೆ ಈ ರಸ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಮತ್ತು ಒಬ್ಬ ಎಮ್ ಎಲ್ ಎ ಸಾಹೇಬ್ರಿಗೆ ಇಲ್ಲಿ ನಮ್ಮ ಶಾಸಕರಿಗೆ, ಆದ್ರೆ ಶಾಸಕರಿಗೆ ಒಂದು ವಿನಂತಿ, ಶಾಸಕರು ಆಗಬೇಕಾದ ಕಾರಣ ಮೂಲಭೂತ ಸೌಕರ್ಯವನ್ನು ಒದಗಿಸಿ ಕೊಡ್ತಾ ಕೊಡ್ತಾರಂತೆ ಓಟ್ ಹಾಕಿರ್ತಾರೆ ನಿಮ್ಗೆ. ಆದ್ರೆ ಈಗಿನ ಪರಿಸ್ಥಿತಿ ನೋಡಿದ್ರೆ ಸುಮಾರು ಆಕ್ಸಿಡೆಂಟ್ ಭಾಳ ಆಗ್ತಾವೆ ಇಲ್ಲಿ. ನಾವು ಹಗಲಿನ ಆಕ್ಸಿಡೆಂಟ್ ಆಗ್ತಾವೆ, ರಾತ್ರಿ ಲೈಟ್ ಇಲ್ಲಿ ಮೊದಲು ಫಸ್ಟ್ ಇಲ್ಲಿ ಸಾರ್ವಜನಿಕರಿಗೆ ಇಲ್ಲಿ ವಾಕಿಂಗ್ ಹೋಗ್ತಾ ಇದ್ದಾರೆ ಮುಂಜಾನೆ ಬೆಳಗ್ಗಿನ ಜಾವದಲ್ಲಿ.
ಹ್ಮ್
ಇಲ್ಲಿ ಹುಳ ಉಪ್ಪಡಿಗಳನ್ನ ಇಡ್ತಾವೆ. ಯಾಕಂದ್ರೆ ಕತ್ತಲಾಗಿ ಏನು ಅಡ್ಡಾಡ್ತಾವೋ ಏನು ಬಿಡ್ತಾವೋ ಗೊತ್ತಿಲ್ಲ, ಕಡಿತಾವ ಮನುಷ್ಯಾಗ. ಮೊನ್ನೆ ಒಂದು ಆಕ್ಸಿಡೆಂಟ್ ಅದು ಇಲ್ಲಿ ಸಾರ್ವಜನಿಕರಿಗೆ ಪಾಪ ಕೈಕಾಲು ಅವರು ಇದಾದವು. ಯಾಕಂದ್ರೆ ಅವ್ರಿಗೆ ಏನರ ಆದ್ರೆ ಅನಾಹುತ ಆದ್ರೆ ಯಾರು ಹೊಣೆಗಾರರು? ಇವರು ಜನರಿಗೆ ಸ ಜನರಿಗೆ ಹೊಣೆಗಾರರು, ಈ ಸರ್ಕಾರನ ಹೊಣೆಗಾರರು. ಇದಕ್ಕೆ ಸಂಬಂಧಪಟ್ಟ ಪಿ ಡಬ್ಲ್ಯೂ ಆಫೀಸರು ಮತ್ತು ಡಿ ಸಿ ಅವರು, ಎ ಸಿ ಅವರು, ಇದಕ್ಕೆ ತಾಲೂಕು ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳಿಗೆ ಒಂದು ವಿನಂತಿ.
ಈಗ ರಸ್ತೆ ಐತಲ್ಲ, ಈಗ ಇದನ್ನ ಪ್ಯಾಚ್ ಹಚ್ಚಿ ಪ್ಯಾಚ್ ವರ್ಕ್ ಮಾಡಿ ಅಷ್ಟೇ ಹೋಗೋದಂತಿರೋ ಏನು ಹೆಂಗೆ ಮಾಡ್ಬೇಕಂತೀರಿ?
ಈ ರಸ್ತೆ ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ದಡ್ಡನ ಕ್ರಾಸ್ navanagar ಕ್ಕೆ ಹೇಗೆ ರೋಡು, ಆ ಥರ ನಮಗೆ ರಸ್ತೆ ಆಗ್ಬೇಕು. ಯಾಕಂದ್ರೆ ಇದು ಜನದಟ್ಟಣೆ ಭಾಳ ಇದೆ. ಯಾಕಂದ್ರೆ ಒಂದು ಸೈಡ್ ಹೋದ್ರೆ ಒಂದು ಸೈಡ್ ಬಂದರೆ ನಮ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಜಾಗ ರಗಡಿದೆ, ಆ ಕಡೆ ಅವರು ಲೇಔಟ್ ಮಾಡಿದಾರೆ, ಈ ಕಡೆ ಲೇಔಟ್ ಮಾಡಿದಾರೆ, ಜಾಗ ಬಿಟ್ಟಿದ್ದಾರೆ ಆಲೆ. ಆದ್ರೆ ಇದಕ್ಕೆ ಅವರು ನಾವು ಪ್ಯಾಚ್ ವರ್ಕ್ ಮಾಡ್ತೀವಿ ಅಂದ್ರೆ ನಾವು ಇದಕ್ಕೆ ಹೋರಾಟಕ್ಕೆ ನಾವು ಇಳಿಬೇಕಾಗತ್ತೆ. ಈ ಸಾ ನಾವೆಲ್ಲರ ಹನ್ನೆರಡು ಮೀಟರ್ ರೋಡ್ ಮಾಡ್ತೀವಿ ಅಂದ್ರೆ ನಾವು ಮಾಡಿಸ್ಕೊಡಲ್ಲ. ಯಾಕಂದ್ರೆ ನಮಗೆ ಮಾಡಿದ್ರೆ ದೊಡ್ಡ ಅಗ್ಲಿಕರ್ ರೋಡ್ ಆಗ್ಬೇಕು. ಇದು ಆ್ಯಕ್ಚುಲಿ ಹೈವೇ ರೋಡ್, ಇದು ಫಸ್ಟ್ ಓಂ ಪ್ರಥಮ್ ಹೇಳ್ತಾ ಇದ್ದೀನಿ ನಿಮ್ಗೆ. ಇದು ಮತ್ತು ಮಾರುತಪ್ಪನಹಾಳ ರೋಡ್ ಇವು ಎರಡೇ, Bagalkote Bagalkote ಯಲ್ಲಿ ಹುಟ್ಟಿದ ರೋಡ್ ಇವು ಎರಡೇ. ಈಗೆಲ್ಲ ಮುಳುಗಡೆ ಆದ ಪ್ರದೇಶಕ್ಕೆ ಹೋಗ್ಯಾರ, ಅಲ್ಲಿ ದೊಡ್ಡ ದೊಡ್ಡ ರೋಡ್ ಮಾಡ್ಕೊಂಡಿದಾರ, ಅಲ್ಲಿ ಜನಗಳು ಅಡ್ಡಾಡಂಗಿಲ್ಲ. ಜನ ಎಲ್ಲಿ ಅಡ್ಡಾಡಂಗಿಲ್ಲ ಅಲ್ಲಿ ರೋಡ್ ಮಾಡಿದಾರ, ರಸ್ತೆ ಮಾಡಿದಾರ. ಎಲ್ಲಿ ಅಡ್ಡಾಡಂಗಿಲ್ಲ ಅಲ್ಲಿ ರಸ್ತೆ, ಎಲ್ಲಿ ಜನ ಅಡ್ಡಾಡ್ತಾರ ಅಲ್ಲಿ ರಸ್ತೆ ಮಾಡಿಲ್ಲ. ಯಾಕಂದ್ರೆ ಮೊನ್ನೆ ಡಿಲಿವರಿ ಕೇಸ್ಗಳನ್ನು ನಾವು ಇಲ್ಲೇ ಗಾಡ್ಯಾಗ ಡಿಲಿವರಿ ಹಾಕವು. ಆ ಜನರು ಒಬ್ಬರು ಇವಾಗ ಸುಭ ಸುಭಾಗತಿ ಇವರೇ ಇಲ್ಲಿ ಒಬ್ರು ಅದಾರ, ಅವರೇ ಆಕ್ಸಿಡೆಂಟ್ ಆಗಿ ಬಿದ್ದರು. ಯಾಕಂದ್ರೆ ಅವ್ರ ಕೈ ಮುರ್ಕೊಂಡ್ರು, ಕಾಲು ಪೆಟ್ಟತ್ತಿ. ಆದ್ರೆ ಜನರಿಗೆ ಅನುಕೂಲ ಮಾಡಿಕೊಟ್ರೆ ಪ್ಯಾಚ್ ವರ್ಕು ಇವೆಲ್ಲ ನಾವು ಇದನ್ನ ಮಾಡ್ತೀವಿ ಅಂದ್ರೆ ನಾವು ಇದಕ್ಕೆ ಉಗ್ರ ಹೋರಾಟ ಮಾಡ್ತೀವಿ.
ನಾವು ನೀರಿಕೆರೆ ನಿವಾಸಿಗಳು. ನೀರಿಕೆರೆಯಿಂದ Bagalkote ಗೆ ಬರಬೇಕಾದ್ರೆ, ಕೆ ಎಚ್ ಬಿಯಿಂದ Bagalkote ಹೋಗ್ಬೇಕಾದ್ರೆ, ಸಿಕ್ಕೇರಿ ಅವರು Bagalkote ಹೋಗ್ಬೇಕಾದ್ರೆ, ಸುಳಿಕೇರಿ, ಸಿಕ್ಕೇರಿ, ಹಲಕುರ್ಕಿ, ಹಂಗರಗಿ, ಬದಾಮಿವರೆಗೆ ತಾಯಿ ಬನಶಂಕರಿ ದೇವಿ ಗುಡಿಯಿಂದ ಹಿಡಿದು ಬಸವೇಶ್ವರ ಸರ್ಕಲ್ Bagalkote ಮಟ್ಟ ಹೋಗ್ಬೇಕಾದ್ರೆ ಜೀವ ಒತ್ತಿ ಇಟ್ಟು ನಮ್ಮ ಜೀವ ಅಲ್ಲಂದ ಹೋಗೋದಾಗೈತೆ ಪರಿಸ್ಥಿತಿ. ಎಷ್ಟೋ ಸರ್ಕಾರಗಳು ಬಂದು ಎಷ್ಟೋ ಸರ್ಕಾರ ಹೋದು, ಬಟ್ ಗ್ರಾಮೀಣ ಪ್ರದೇಶಕ್ಕೆ ಯಾರೋ ಪ್ರಾಶಸ್ತ್ಯ ಕೊಟ್ಟು ಇದನ್ನು ರೋಡ್ ಸುಧಾರಣೆ ಮಾಡುವಂಥ ವ್ಯವಸ್ಥೆ ಯಾರೂ ಮಾಡೋವಲ್ರು. ಇದು ನಮ್ಮ ಅಳಲು ಯಾರಿಗೆ ಹೇಳು ಅನ್ನೋದಾಗೈತಿ. ಇಷ್ಟ ನನ್ನ ಅನಿಸಿಕೆ. ಬೇಗ ಬೇಗ ಜ ಜನಪ್ರತಿನಿಧಿಗಳು ಆದವರು ಇದನ್ನು ಶೀಘ್ರಗತಿಯಲ್ಲಿ ದುರಸ್ತಿ ಮಾಡಿ ಜನಸಂಪರ್ಕ ವ್ಯವಸ್ಥೆಗೆ ಮಣ್ಣಿನ ಗುಂಡಿ ಹಾಕೋದು, ಬರೇ ಗರ್ಸ್ ಹಾಕೋದು, ಮಣ್ಣಿನ ಹಾಕೋದು, ಟ್ಯಾಪಿಂಗ್ ಕೆಲಸ ಹಚ್ಚೋದು ಬೇಡ.
ಮಣ್ಣಿನ ಗುಂಡಿ ಹಾಕ್ಬೇಡ ಅಂತ ಹೇಳ್ರಿ.
ದಯವಿಟ್ಟು ಯಾರಲ್ಲಿ ಜನಪ್ರತಿನಿಧಿಗಳು ಬಂದು ಇದನ್ನು ಸುಧಾರಣೆ ಮಾಡುವಂಥ ವ್ಯವಸ್ಥೆ ಮಾಡಿದ್ರೆ ಅವರಿಗೆ ನಮ್ಮಿಂದ ತುಂಬ ಧನ್ಯವಾದ ಸಲ್ಲಿಸ್ತೀವಿ.
ಸಾಕಷ್ಟು ಅನಾಹುತ ಆಗಿದಾವೆ. ಈ ಗೊಚ್ಚೆಗೆ ಹಳ್ಳ ಇರೋ ಕಾರಣ ರಾಂಗ್ ಸೈಡ್ ಬಂದ್ಬಿಡ್ತಾರೆ ಜನರು, ಸಾಕಷ್ಟು ಅನಾಹುತ ಕಣ್ಣಾರೆ. ಯಾಕಂದ್ರೆ ಮೊನ್ನೆ ಒಬ್ರಿಗೆ ಆಕ್ಸಿಡೆಂಟ್ ಆಯ್ತಿದೆ, ಪೂರ ಕಾಲ್ ಕಟ್ಟ ಬರೀ ತೊಗಲು ಅಷ್ಟೇ ಹಿಡ್ಕೊಂಡಿತ್ತು, ಆ ಥರ ಎಲ್ಲ ಆಗಿದಾವೆ. ಡೆತ್ ಆಯ್ತು ಆಲ್ರೆಡಿ ಇಲ್ಲಿ ಸಿಕ್ಕೇರಿ ಕ್ರಾಸ್ನಲ್ಲಿ ಪಲ್ವಿ ಡಾಬಾದವ್ರದ್ದು. ಹೀಗೆ ಥರನೇ ದೊಡ್ಡ ಗಾಡಿ ಬಂತು, ಹಂಗಾಗಿ ಆಕ್ಸಿಡೆಂಟ್ ಆಯ್ತು. ಇದೊಂದು ಸ್ವಲ್ಪ ರೋಡ್ ಮಾಡಿಕೊಟ್ರೆ ತುಂಬ ಒಳ್ಳೇದಾಗುತ್ತೆ.
ಓಕೆ ಓಕೆ ಈಗ ಭಾಳ ತೊಂದರೆ ಆಗಿದೆ ನಿಮಗೆ.
ಸಿಕ್ಕಾಪಟ್ಟೆ ಸರ್.
ಓಕೆ
ಇಲ್ಲಿ ನಂದೇ ಅಂತಲ್ಲ, ಎಲ್ಲ ಥರನೂ ಸರ್.
ಅದೇ ಅದೇ
ದೊಡ್ಡ ದೊಡ್ಡ ವಾಹನಗಳು ಹೋಗ್ತಾ ಇದ್ರೆ ಧೂಳುಗಳು ಸಿಕ್ಕಾಪಟ್ಟೆ ಬರುತ್ತೆ. ಮತ್ತು ಮುಂದೆ ಬರೋ ಗಾಡಿಗಳು ಸಹಿತ ಕಾಣಲ್ಲ, ಅಷ್ಟೊಂದು ಫಾಸ್ಟಾಗಿ ಹೋಗ್ತಾರೆ ಇಂಥ ಗೊಚ್ಚಿಗೆಯಲ್ಲಿರೋ ಕಾರಣ. ಹಾಗಾಗಿ ಸ್ವಲ್ಪ
ಈಗ ಈಗ ಹಗಲಿನ ಇಷ್ಟು ತೊಂದರೆ ಆಗ್ತೈತ್ರಿ, ರಾತ್ರಿ ಅಂತೂ ಬಹಳ ತೊಂದರೆ ಆಗ್ತಿರ್ಬೋದು.
ಸಿಕ್ಕಾಪಟ್ಟೆ ಸರ್. ಇಲ್ಲಂತೂ ಸಿಕ್ಕಾಪಟ್ಟೆ, ಅದರಲ್ಲಿ ಇಲ್ಲಿರೋ ಜನರಿಗಂತೂ ತುಂಬ ತೊಂದರೆಗಳು ಸರ್.
ಅಲ್ಲ, ಮನವಿ ಕೊಟ್ಟಿದ್ದಾರೆ ಇಲ್ಲೆಲ್ಲ ಲೇಔಟ್ ಅವರು ಸುಮಾರು.
ಸುಮಾರು ಸರಿ ಪ್ಯಾಚ್ ವರ್ಕ್ ಸಹಿತ ಮಾಡಿದ್ದಾರೆ. ಬೆಳಿಗ್ಗೆ ಮಾಡಿದ್ರೆ ಸಾಯಂಕಾಲದೊಳಗೆ ಕಿತ್ಕೊಂಡು ಹೋಗಿದೆ ಸರ್.
ಇಲ್ಲೇ ಒಂದು ಹಿಂದ್ಗಡೆ ಕುಸಿದೈತಿ, ಏನು ಬ್ರಿಡ್ಜ್ ಬ್ರಿಡ್ಜ್ ಕುಸಿದೈತಿ. ಆ ಕೃ ಕುಸಿದೊಳಗೆ ನಾನು ಸಾಹೇಬನ ಕರೆಸಿ ಗುಂಡಿ ತೋರಿಸಿದಾಗ ಸಾಹೇಬ ಸಂಜೆ ಮುಂಜಾನೆ ಮಣ್ಣು ಮುಚ್ಚಿದ್ರು, ಹೊಳ್ಳಿ ಗುಂಡಿ ಮತ್ತೆ ಇದಾಗೈತಿ ಗುಂಡಿ. ಯಾಕಂದ್ರೆ ಆ ಥರ ಆದ್ರೆ ನಾವು ಅವ್ರಿಗೆ ನೋಡ್ರಿ ಎಚ್ಚರಿಕೆ ಕೊಡ್ತಾ ಇದೀವಿ. ಇದು ಕೊನೆಯ ಎಚ್ಚರಿಕೆ. ಈ ಟಿ ಕೆ ಟು ಟಿ ವಿಯಿಂದ ಮುಖಾಂತರ ಇದು ಎಲ್ಲರಿಗೂ ಗೊತ್ತಾಗಬೇಕು. ಇದು ಏನಾಗತ್ತಂದ್ರೆ ಜ ಸಾರ್ವಜನಿಕರು ತೊಂದರೆ ಆದಾಗ ರೊಚ್ಚಿಗೆ ಎತ್ತ ಜನ ಅವ್ರಿಗೆ ಕಲ್ಲು ಹೋಗ್ತಾರೆ, ಇಲ್ಲ ಕಲ್ಲಲ್ಲ ಇವ್ರಿಗೆ ಮನೆ ಮುಂದೆ ಸ್ಟ್ರೈಕ್ ಮಾಡ್ತಾರೆ ಅವರು. ಯಾಕೆ ಇದು ಅದು ಆ ಥರ ಆಗಬಾರ್ದು ಅಂತೇಳಿ ನಾವಲ್ಲಿ ಒಂದು ಮನವಿ ಕೊಡ್ತಾ ಇದ್ವಿ. ಹೆದ್ದಾರಿ ರೋಡ್ ರೀ, ಬರ್ರಿ ಆ ಕಡೆ ಹೆದ್ದಾರಿ ರೋಡ್ ರೀ. ಇದಕ್ಕೆ ಏನಾಗತ್ತಂದ್ರೆ ಅಧಿಕಾರಿಗಳ ಪಿ ಡಬ್ಲ್ಯೂ ಆಫೀಸರ್, ಇದಕ್ಕೆ ನಾವು ಕುಲಕರ್ಣಿ ಸಾಹೇಬ್ರ ಗಮನ ತಂದಿವಿ. ಕುಲಕರ್ಣಿ ಸಾಹೇಬ್ರ ಗಮನ ತಂದಾಗ ಅವ್ರು ಏನು ಹೇಳಿದಾರೆ, ನನಗೊಂದು ವಾಟ್ಸಪ್ ಮುಖಾಂತರ ಹೇಳಿದ್ರು ಅವ್ರು. ಏನು ಹೇಳಿದ್ರಂದ್ರೆ, ಇಲ್ಲ ಇದಕ್ಕೆ ಟೆಂಡರ್ ಮರು ಟೆಂಡರ್ ಕರಿತೀವಿ ನಾವು, ಅವ್ರು ಬರುತನ ಇನ್ನೂ ಒಂದು ತಿಂಗಳು ಕಾಯಬೇಕು ಅಂದ್ರೆ. ಇದು ತಿಂಗಳು ಕಾಯಕ ಇದೇನಿದಿಲ್ಲ, ಯಾರ ತಿಂಗಳದಾಗ ಎಷ್ಟು ಆಕ್ಸಿಡೆಂಟ್ ಹಾಕವು, ಎಷ್ಟು ಅನಾಹುತ ಆಕವು ಅನ್ನೋದು ಅವ್ರು ಬಂದು ನೋಡಬೇಕು. ಕಾ ಅದು ಯಾಕಂದ್ರೆ ಜನರಿಗೆ ತೊಂದರೆ ಆದಾಗ ನಾವು ನೀರೇಡ್ಸಿ ಆದಾಗ ನೀರು ಕುಡಿಬೇಕಾಗತ್ತೆ. ಜನರಿಗೆ ರೋಡ್ ತೆಗ್ಗ ಗುಂಡಿಗಳನ್ನು ಮುಚ್ಚಿಲ್ಲ ಅಂದ್ರೆ ಜನ ಏನಾಗುತ್ತೆ ಹೇಳ್ರಿ. ಹಾಂ, ಮೊನ್ನೆ ಒಬ್ರು ನಮ್ಮ ಊರ್ದ ಇದೆ ಸೀಗೇರಿ ಒಬ್ರು, ಆ ಹುಡುಗನ ಗಾಡಿ ಆಕ್ಸಿಡೆಂಟ್ ಆದ್ರೆ ಒಬ್ಬನ ಕಾಲು ಕಟ್ಟಾಗೈತಿ, ಕೈ ಕಟ್ಟಾಗ್ಯಾವು, ಒಬ್ಬ ಆಕ್ಸಿಡೆಂಟ್ ಆಗಿ ಸತ್ತ. ಇದಕ್ಕೆ ಯಾರು ಹೊಣೆಗಾರರು? ಹಾಂ, ಇದು ಸರ್ಕಾರದವರು ಗಮನ ಇದಕ್ಕೆ ಹರಿಸಲಿಲ್ಲ ಅಂದ್ರೆ ಮತ್ತೆ ಅವ್ರ ವಿರುದ್ಧ ಏನು ಹೇಳ್ಬೇಕು ಇವ್ರಿಗೆ? ನಾಚಿಕೆ ಬರ್ಬೇಕು ಇವ್ರಿಗೆ, ಸರ್ಕಾರದವ್ರಿಗೆ. ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಎಲ್ಲ ಮೂರು ಬಿಟ್ಟು ನಿಂತಾರೆ ಇವರು. ಎಲ್ಲ ಬಿಟ್ಟು ಬೇಗ ಅವ್ನು ಬಿಟ್ಟು ಮೊದಲು ಜನರಿಗೆ ತೊಂದರೆಗೆ ಒಳ್ಳೆ ಕೆಲಸ ಕೊಡಲಿ. ಅದು ನೋಡ್ರಿ ಜನ ಇವರಿಗೆ ಓಟ್ ಹಾಕ್ತಾರೆ ಮುಂದಿನ ದಿನಮಾನದಲ್ಲಿ. ಇವರು ಈ ಥರ ಮಾಡಿದ್ರೆ ಯಾರೂ ಓಟ್ ಹಾಕಂಗಿಲ್ಲ. ಇವು ಬಿಟ್ಟಿ ಬ್ಯಾಗ್ ಕೊಟ್ಟರೆ ರಸ್ತೆಗಳನ್ನು ಅಭಿವೃದ್ಧಿ ಏನಿಲ್ಲ, ಇಲ್ಲಿಗೆ ಅಭಿವೃದ್ಧಿ ಕಾಣವಲ್ಲ ಒಟ್ಟೆ. ಈಗ ನೋಡಕತ್ತಿ ನಾವು ಸುಮಾರು ಎರಡೂವರೆ ವರ್ಷ ಹಾಕ್ ಬಂತು. ಇನ್ನು ನಾಳೆ ಮೇಕ ಈ ಡಿಸೆಂಬರ್ಗೆ ಮೇ ಎರಡೂವರೆ ವರ್ಷ ಆಗಿ ಬಂತು, ಇವತ್ತಿಗೂ ಒಂದು ಗುದ್ಲಿ ಪೂಜೆ ಇಲ್ಲ, ಒಂದು ಏನಿಲ್ಲ. ಈ ಈ ಥರ ಆದ್ರೆ ಜನರು ನಿಮ್ಗೆ ರೊಚ್ಚಿಗೆ ಎದ್ದು ಕಲ್ಲು ಹೋಗ್ತಾರೆ ಇವ್ರಿಗೆ.
ಸರ್, ಈಗ Bagalkote ಗೆ ಬರ್ಬೇಕಂದ್ರೆ ಈಗ ಇಳಕಲ್ ಕಡೆಯಿಂದ ನಾವು ಬರ್ಬೇಕಂತಂದ್ರೆ ಈಗ ಇದೊಂದು ರಸ್ತೆ ಮತ್ತು ಮಾರಾದ್ರಪ್ಪನ ಹಳ್ಳ ರಸ್ತೆ, ಎರಡೇ ರಸ್ತೆ ಇದ್ದು ರೀ ಮೊದಲು.
ಹಾಂ ಹಾಂ ಹೌದು ಸರ್, ಮಾರುದ್ರಪ್ಪನ ಹಳ್ಳದಿಂದ ಅದು ರಸ್ತೆ ಅದು ಏನೋ ಒಂದು ದೊಡ್ಡ ಹವೆ ಆಗಿ ರೋಡ್ ಆಯಿತು.
ಹಾಂ ಆಯ್ತು.
ಅದಕ್ಕೆ ಒಂದು ಯಾಕಂದರೆ ಸಿಟಿ ಎಂಟ್ರೆನ್ಸ್ ಆಗಂತೇಳಿ. ಈಗ ಏನಾಗ್ಬಿಡುತ್ತೆ ಅಂದ್ರೆ ನಮ್ದು ಇಲ್ಲಿಂದ ದುರ್ಗಮ್ಮ ಇದು ಬೇವಿನಮಟ್ಟಿ ಕ್ರಾಸಿಂದ ಸಂಗಮ್ ಕ್ರಾಸ್ ಬೇವಿನಮಟ್ಟಿ ಕ್ರಾಸಿಂದ ರಸ್ತೆ ಮೊದಲು ಒಂದೇ ಹಿಂಗೆ ಬರ್ತಿದ್ವು. ಈ ಕಡೆನ ಬದಾಮಿ ಈ ಕಡೆನೇ ಬರ್ತಿದ್ವು.
ಅದೇ ಮೊದಲು ಇಲ್ಲೇ ಬರ್ತಿದ್ದು ರೀ.
ಬಸ್ ಸಿಗಿಕೇರಿಯಿಂದ ಹಿಡ್ಕೊಂಡು ಸಿಗಿಕೇರಿ ಟು Bagalkote ಯಿಂದ ರಸ್ತೆ ಪೂರ ಏನು ಉಳ್ದಿಲ್ರಿ. ತಗ್ಗು ಗುಂಡಿಗಳನ್ನು ನೋಡಿದ್ರೆ ಮೊಣಕಾಲು ಮಟ್ಟ ಅದಾವು. ನೀರು ಮಳೆ ಆಯ್ತಂದ್ರೆ ಅತಿ ಶೀಘ್ರದಲ್ಲಿ ಮಳೆ ಆಗೋ ಪೂರ್ವದಲ್ಲಿ ಇವ್ರು ಈ ಅದಕ್ಕೆ ಸ್ಪಂದನೆ ಕೊಟ್ರಂದ್ರೆ ನಾವು ಅವರಿಗೆ ಇಲ್ಲಿ ಕರಿತೀವಿ, ಕರೆದು ಅವ್ರಿಗೆ ಹೇಳ್ತೀವಿ, ಸರ್ ನೀವು ಮಾಡಿದ ಧನ್ಯವಾದಗಳನ್ನ ಹೇಳ್ತೀವಿ. ಇಲ್ಲ ಅಂದ್ರೆ ಇಲ್ಲೇ ಕರೆಸಿ ಅವ್ರಿಗೆ ಸನ್ಮಾನ ಮಾಡ್ತೀವಿ. ಗುಂಡಿ ಮುಚ್ಚಲಿಲ್ಲ ಅಂದ್ರೆ, ಗುಂಡಿ ಮುಚ್ಚಿದ್ರೆ welcome ಹೇಳ್ತೀವಿ, ಗುಂಡಿ ಮುಚ್ಚಲಿಲ್ಲ ಅಂದ್ರೆ ಅವ್ರು ಸನ್ಮಾನ ಮಾಡಿ ಹಾರ ಹಾಕ್ತೀವಿ, ತೋರಿಸ್ತೀವಿ ಅವ್ರಿಗೆ ಇವರು ರೋಡ್ ಮಾಡಿಲ್ಲ ಅಂತೇಳಿ ಅಧಿಕಾರಿಗಳಿಗೆ. ಯಾಕಂದ್ರೆ ಜನರಿಗೆ ತೊಂದರೆ ಮಾಡಬಾರ್ದು ರೀ. ತೊಂದರೆ ಮಾಡಿದ್ರೆ ಜನರಿಗೆ ಏನು ಬೇಕು? ಮೂಲಭೂತ ಸೌಕರ್ಯ ಬೇಕು, ರಸ್ತೆ, ನೀರು ಇವೆಲ್ಲ ಚರಂಡಿ ಬೇಕು. ಇವ ಇಲ್ಲ ಅಂದ್ರೆ ಏನು ಮಾಡಕ್ಕೆ ಬರ್ತೇಳ್ರಿ?
ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ರಸ್ತೆಯತ್ತ ಗಮನ ಹರಿಸಬೇಕಾಗಿದೆ. ಸೊ ಜಿಲ್ಲಾಧಿಕಾರಿಗಳಿಗೂ ಸಹ ಇಲ್ಲಿನ ಸ್ಥಳೀಯರು ಮನವಿಯನ್ನು ಮಾಡಿಕೊಂಡಿದ್ದಾರೆ, ಈ ರಸ್ತೆಯನ್ನು ನಿರ್ಮಾಣ ಮಾಡಿ ಅಂತ ಹೇಳಿ. ಜಿಲ್ಲಾಧಿಕಾರಿಗಳು ಒಂದಿಷ್ಟು ಸ್ಪಂದನೆಯನ್ನು ಮಾಡಿದ್ದಾರಂತೆ. ಇಲ್ಲಿ ಭಾರಿ ವಾಹನಗಳನ್ನು ತಡೆದಿದ್ದಾರೆ. ಆ ನಿಟ್ಟಿನಲ್ಲಿ ಸ್ಥಳೀಯರು ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ, ಇದು ಟೆಂಡರ್ ಸಹ ಆಗಿದೆ ಅಂತಕ್ಕಂತಹ ಮಾತುಗಳು ಕೇಳಿ ಬರ್ತೇವೆ. ಆದರೆ ಇಲ್ಲಿನ ಟೆಂಡರ್ಗಳ ಏನು ಹಿಡಿತಾರೆ ಅವರೆಲ್ಲ ಚೇಂಜ್ ಆಗ್ತಾರೆ ಅಂತಕ್ಕಂತಹ ಮಾತುಗಳು ಸಹ ಇಲ್ಲಿನ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿನ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕಿಂತ ಶಾಶ್ವತವಾಗಿ ಒಂದು ಪರಿಹಾರವನ್ನು ಕಲ್ಪಿಸಿಕೊಡಿ ಅಂತ ಹೇಳಿ ಇಲ್ಲಿನ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಸೊ ಅದರಿಂದ ನಮ್ಮ ಕೆ ಡಿ ಟಿವಿ ಆ ಒಂದು ಸಾಮಾಜಿಕ ಕಳಕಳಿಯನ್ನು ಹಿಡಿದುಕೊಂಡು ಇವತ್ತು ಈ ರಸ್ತೆಗೆ ಬಂದು ನಿಂತು ವರದಿಯನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಸುತ್ತಮುತ್ತ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ಮುಂತಾದ ಚಟುವಟಿಕೆಗಳೇನಾದರೂ ನಡೀತಾ ಇದ್ರೆ ನಮ್ಮ ಕೆ ಡಿ ಟಿವಿ ಗಮನಕ್ಕೆ ತನ್ನಿ. ನಮ್ಮ ಕೆ ಡಿ ಟಿವಿಯ ವಾಟ್ಸಪ್ ನಂಬರಿಗೆ ಸಂದೇಶವನ್ನು ಕಳಿಸುವ ಮೂಲಕ ಎಚ್ಚರವನ್ನು ವಹಿಸ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತು. ಕ್ಯಾಮ್ರಾಮನ್ ದೇವಾನಂದ್ ಜೊತೆ Praveen, K T TV Kannada, Bagalkote.